ಏನಪ್ಪಾ ಅಂತಂದ್ರೆ ಈ ಊರಿಗೆ ತ್ವರಿತಾಲಯ ಕ್ಷೇತ್ರ ಅಂತ ಕರೀತಾರೆ. ಯಾಕೆ ತ್ವರಿತಾಲಯ ಕ್ಷೇತ್ರ? ನಮ್ಮಲ್ಲಿ ಏನಾದ್ರೂ ಸಮಸ್ಯೆಗಳಲ್ಲಿ ಎಲ್ಲರಲ್ಲಿಯೂ ಇರುವೆ. ಆದ್ರೆ ಏನಪ್ಪಾ ಅಂತಂದ್ರೆ ಈ ನರಸಿಂಹದೇವರು ಶೀಘ್ರವಾಗಿ ನೆರವೇರಿಸಿಕೊಡ್ತಾರೆ. ಅದಕ್ಕಾಗಿ ತ್ವರಿತಾಲಯ ಹೋಗಿ ತೊರವಿ ತೊರವಿ ಅಂತಾಗಿರು. ಆ ಜೋಶಿ ಸರ್ ಏನೋ ಒಂದು ಕಾರ್ಯ ಆಗಬೇಕಾಗಿದೆ, ಅವ್ರ ಫ್ಯಾಮಿಲಿಯಲ್ಲಿ ಏನಾದ್ರೂ ಒಂದು ಕಾರ್ಯ ನಿರ್ವಿಘ್ನತೆಯಿಂದ ಆಗಬೇಕಾಗಿದೆ ಅಂತ ಹೇಳಿ ಅವ್ರೊಂದು ಕಾಯಿ ಸಂಕಲ್ಪ ಮಾಡಿ ಇಟ್ಟು ಹೋಗಿದ್ರು. ಅದು ಯಾವಾಗ ಎಲೆಕ್ಷನ್ಗಿಂತಲೂ ಪೂರ್ವದಲ್ಲಿ. ಅದೇನಾಯ್ತು, ಅವ್ರ ಕಾರ್ಯ ಶೀಘ್ರವಾಗಿ ನೆರವೇರ್ತು. ಹೀಗಾಗಿ ಅವ್ರು ಏನ್ ಮಾಡಿದ್ರು, ಇಲ್ಲಿ ಅನಾಯಾಸ ನರಸಿಂಹದೇವ್ರ ಉತ್ಸವನೇ ಶುರುವಾಗಿದೆ, ಮತ್ತು ನಮ್ದು ಒಂದು ಸೇವೆ ಮುಟ್ಲಿ, ಹಿಂಗಾಗಿ ಏನ್ ಮಾಡೋದು, ನಮ್ದೊಂದು ಅಭಿಷೇಕ ಸೇವೆ, ನೈವೇದ್ಯ ಸೇವೆ ಎಲ್ಲ ಮುಗಿಸ್ಕೊಂಡು ನಾವೆಲ್ಲರೂ ಕುಟುಂಬದವ್ರು ಬರ್ತೀವಿ, ಅದನ್ನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ ಅಂತೇಳಿ ಅದೆಲ್ಲ ಪೂಜೆ ಮಾಡೋ ಸಲುವಾಗಿ ಈಗ ಬಂದಿದ್ದಾರೆ ಅವರು. ಜೋಶಿ ಪಂಚಾಮೃತ ಅಭಿಷೇಕ ಮಾಡಿದ್ದಾರೆ, ನೈವೇದ್ಯ ಸೇವೆ ಮಾಡಿದ್ದಾರೆ, ಆಮೇಲೆ ಮಾವಿನ ಹಣ್ಣಿನ ಅಲಂಕಾರಕ್ಕೆ ತಗೊಂಬಂದಿರು, ವಸ್ತ್ರ ಸೇವಾ ಅವೆಲ್ಲ ಏನದ ಅವ್ರ ಕುಲದೇವರು ಇರೋ ಕಾರಣಕ್ಕಾಗಿ.
ಪೂಜೆ ಯಾವುದು ಮಾಡಿದ್ರು ಇವತ್ತು? ಈಗ ಅಂದ್ರೆ ಮತ್ತೆ ಎಲೆಕ್ಷನ್ ಗೆದ್ದು ಸಚಿವರಾಗಿದ್ದಕ್ಕೆ ಇದು ಸಂಕಲ್ಪ.
ಹೌದು, ಸಂಕಲ್ಪ. ಅವ್ರದ್ದು ಮಗ, ಅಣ್ಣನ ಮಗಂದ ಒಂದು ಮದುವೆ ಕಾರ್ಯ ಆಗ್ಬೇಕಾಗಿತ್ತು. ಅದ್ರ ಸಲುವಾಗಿ ಏನ್ ಮಾಡಿದ್ರು, ತೆಂಗಿನಕಾಯಿ ಫಲ ಇಟ್ಟು ಹೋದ್ರು. ಹೋದ ಒಂದು 10-15 ದಿವಸ ತಿಂಗಳದೊಳಗಾಗಿನೇ ಅವ್ರ ಮಗ, ಅಣ್ಣನ ಮಗನ ಮದುವೆ ಫಿಕ್ಸ್ ಆಯ್ತು. ಹೀಗಾಗಿ ಅದನ್ನ ಮಾಡಿ ಅದೆಲ್ಲ ಸೇರ್ಕೊಂಡು ನಾವೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ, ಬಂದು ಪೂಜಾದಿಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಕಾರಣಕ್ಕೆ ಅವರು ಅನಾಯಾಸ ನರಸಿಂಹ ಜಯಂತಿ ಉತ್ಸವ ಸಮಯಕ್ಕೆ ಬಂದು ಎಲ್ಲ ಪರಿವಾರದವ್ರು ಬಂದು.
ಮತ್ತೇನು ಸಂಕಲ್ಪ ಮಾಡ್ಕೊಂಡ್ರೆ ಇವತ್ತೇನಾದ್ರು?
ಇವತ್ತಿಗೆ ನೀನು ಸಂಕಲ್ಪ ಇನ್ನೂ ವೇಟಿಂಗ್ದೊಳಗದೆ, ಈ ಅಲಂಕಾರ ಆದ್ಮೇಲೆ ಮತ್ತೆ ಅವ್ರು ಬಂದು ಏನು ಸಂಕಲ್ಪ ಮಾಡ್ಕೋತಾರೆ ನೋಡೋಣ ಅಂತ, ಒಳಗೆ ನೋಡೋಣ ಅಂತ ಸಂಕಲ್ಪ.
ತಾಯಿ ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ಒಬ್ಬರೇ ಇಟ್ಟಿರ್ತಾರೆ. ಅದು ಇದು ಈಗ ಫ್ಯಾಮಿಲಿ ಸಮೇತನೇ ಬರ್ಬೇಕಾದ್ರೆ ಏನ್?
ಹೌದು, ಅಂದ್ರೆ ಅವರು ಅದು ಹಂಗ ಫ್ಯಾಮಿಲಿ ಸಮೇತ ಬರ್ಬೇಕು ಅಂತೇನಿಲ್ಲ, ಇವರು ಫ್ಯಾಮಿಲಿ ಸಮೇತವಾಗಿ ಬಂದು ಇಟ್ಟು ಹೋಗಿದ್ರು ಅನ್ನೋ ಒಂದು ಕಾರಣಕ್ಕಾಗಿ ಅವ್ರ ಫ್ಯಾಮಿಲಿ ಬಂದು ಅದನ್ನೆಲ್ಲ ಪೂಜೆ ಮಾಡ್ತಿರೋ. ಅದು ಕಾಯಿ ಫ್ಯಾಮಿಲಿ ಸಮೇತ ಇಡಬೇಕು ಅಂತ ಏನು ಅದೇನು ಕಂಡೀಷನ್ಸ್ ಏನಿಲ್ಲ. ಆದ್ರೆ ಏನಾದ್ರು ಅವ್ರೇನೋ ಫ್ಯಾಮಿಲಿ ಎಲ್ಲ ಒಳ್ಳೇದಾಗ್ಲಿ ಅನ್ನೋ ಒಂದು ಕಾರಣಕ್ಕೆ ಅವರೆಲ್ಲ ಕುಟುಂಬದವ್ರು ಬಂದು ಇಟ್ಟು ಹೋಗಿದ್ದ ಕಾರಣಕ್ಕಾಗಿ ಅವರೆಲ್ಲ ಕುಟುಂಬದವ್ರು ಬಂದು ಈ ದೇವರ ಅಭಿಷೇಕ ನೈವೇದ್ಯಾದಿಗಳನ್ನ ಮಾಡ್ಕೊಂಡು ಅದನ್ನ ಮಾಡ್ಕೊಂಡು ಹೋದ್ವಿ ಅಂದ್ರೆ ಒಂದು ಪೂರ್ಣ ಆದಂಗೆ ಲೆಕ್ಕ ಅಂತೇಳಿ ಎಲ್ಲರೂ ಫ್ಯಾಮಿಲಿ ಬಂದಿರೋದು.
ದೇವರು.
ಮನಿದೇವ್ರು, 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 ಮನಿದೇವ್ರು. ಇದು ಪ್ರಹ್ಲಾದ್ ಜೋಶಿ ಅವ್ರ ಮನಿದೇವ್ರು, ಲಕ್ಷ್ಮೀ ನರಸಿಂಹದೇವರು, ವಾದಿರಾಜಾಚಾರ್ಯ ಪೂಜಾರ್ ಅಂತ ಹೇಳಿ ಅರ್ಚಕರು.
ನಿಮ್ಮ ಹೆಸರು?
ಸರ್ ಇಲ್ಲಿ. ಸರ್. ಸರ್ ಇಲ್ಲಿ.
ಅದು ಬೇಡಪ್ಪ, ದೊಡ್ಡದು ಹಾಕೋ, ಫುಲ್ ಹಾಕೊಳ್ಳಿಕ್ಕೆ ಬೇಕು.
ಕರಿಪ ಸಂಕಲ್ಪ ಮಾಡು. ಜ್ಯೋತಿ, ಏ ಜ್ಯೋತಿನ ಕರಿಯಪ್ಪ. ಹೋದ್ಮೇಲೆ ಮಂದಿ ಹೋದ್ಮೇಲೆ ಇಷ್ಟೊತ್ತು ಮಾಡಿ.
ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ.
ಈ ಕಡೆ ಬಾ. ಅಲ್ಲ, ಮೀಡಿಯಾದವ್ರು ಆಗಿತ್ತಂದ್ರೆ ಬಂದ್ಬಿಡ್ತಾರೆ.
अस्मिन् वर्तमाने व्यावहारिक।